ಸೊ ಫ್ರೆಂಡ್ಸ್, ಮೊದಲು ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಡೆಯಿತು R C B unbox event ಎರಡು ಸಾವಿರದ ಇಪ್ಪತ್ತೈದು. ಮತ್ತು ಈ ಸಲ ಕೂಡ R C B unbox event ತುಂಬಾ ಇವೆಂಟ್ಫುಲ್ ಆಗಿತ್ತು. ಸೊ ಹಾಗೆಯೇ ಇಂದಿನ ವಿಡಿಯೋದಲ್ಲಿ ನಾವು R C B unbox event ಬಗ್ಗೆ ಡಿಸ್ಕಸ್ ಮಾಡಲಿಕ್ಕೆ ಇದ್ದೇವೆ. ಸೊ ಈ ಸಲ R C B unbox ಇವೆಂಟಲ್ಲಿ R C B management ಒಂದು ಗೇಮನ್ನು ಇಟ್ಟಿತ್ತು. ಏನಪ್ಪಾ ಅಂದರೆ, ರಜತ್ ಪಾಟಿದಾರ್ ಪ್ಲೇಯಿಂಗ್ ಇಲೆವೆನ್ ಮತ್ತು ಜಿತೇಶ್ ಶರ್ಮಾ ಪ್ಲೇಯಿಂಗ್ ಇಲೆವೆನ್ ಮಾಡಲಾಯಿತು. ಇದರ ನಂತರ ಬೌಲಿಂಗ್, ಬ್ಯಾಟಿಂಗ್ ಮತ್ತು ಕ್ಯಾಚಿಂಗ್ನ ಮೂರು ಸ್ಪರ್ಧೆಗಳನ್ನು ಮಾಡಲಾಯಿತು. ನೀವು ಸ್ಕ್ರೀನಲ್ಲಿ ಇದರ ವಿಡಿಯೋವನ್ನು ನೋಡಬಹುದು. ಸೊ ಫಸ್ಟಿಗೆ ಯಾರ್ಕರ್ ಹಾಕುವ ಪ್ರತಿಯೋಗಿತಾದಲ್ಲಿ ರಜತ್ ಪಾಟಿದಾರ್ ಅವರ ಟೀಮ್ ಗೆದ್ದಿತು. ನೀವಿಲ್ಲಿ ಸ್ಕ್ರೀನಲ್ಲಿ ವಿಡಿಯೋ ಕ್ಲಿಪ್ಸ್ಗಳನ್ನು ನೋಡಬಹುದು. ಇದರ ನಂತರ ಈ ಎರಡು ತಂಡಗಳ ಮಧ್ಯೆ ಕ್ಯಾಚಿಂಗ್ ಸ್ಪರ್ಧೆ ನಡೆಯಿತು. ಮತ್ತು ಈ ಸ್ಪರ್ಧೆಯಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ ಭಾಗಿಯಾದರು. ಮತ್ತೆ ವಿರಾಟ್ ಕೊಹ್ಲಿ ಅವರೊಂದು ಉತ್ತಮವಾದ ಕ್ಯಾಚ್ ಅನ್ನು ಕೂಡ ಹಿಡಿದರು. ನೀವಿಲ್ಲಿ ಸ್ಕ್ರೀನ್ ಅಲ್ಲಿ ನೋಡಬಹುದು. ಆದರೂ ಫ್ರೆಂಡ್ಸ್, ಈ ಸ್ಪರ್ಧೆಯಲ್ಲಿ ಜಿತೇಶ್ ಶರ್ಮಾ ಅವರ ಪ್ಲೇಯಿಂಗ್ ಗೆದ್ದಿತು. ಯಾಕೆಂದರೆ ಜಿತೇಶ್ ಶರ್ಮಾ ಅವರ ತಂಡ ಉತ್ತಮವಾದ ಕ್ಯಾಚಸ್ಗಳನ್ನು ತೆಗೆಯಿತು. ಸೊ ಇಲ್ಲಿಗೆ ಆಗುವಾಗ ಎರಡು ತಂಡಗಳ ಸ್ಕೋರ್ ಒಂದು ಒಂದು ಈಕ್ವಲ್ ಆಯಿತು. ಇದರ ನಂತರ ಕೊನೆಗೆ ಈ ಎರಡು ತಂಡಗಳ ಮಧ್ಯೆ ಸಿಕ್ಸ್ ಹಿಟ್ಟಿಂಗ್ ಪಂದ್ಯಾವಳಿ ನಡೆಯಿತು. ಮತ್ತು ಈ ಸಿಕ್ಸ್ ಹಿಟ್ಟಿಂಗ್ ಪಂದ್ಯಾವಳಿಯಲ್ಲಿ ವಿರಾಟ್ ಕೊಹ್ಲಿ ಅವರು ಭಾಗಿಯಾಗಲಿಲ್ಲ. ಆದರೂ ಟಿಮ್ ಡೇವಿಡ್, ರೊಮಾರಿಯೋ ಶೆಫರ್ಡ್, ಜಿತೇಶ್ ಶರ್ಮಾ ಅವರು ದೊಡ್ಡ ದೊಡ್ಡ ಸಿಕ್ಸಸ್ಗಳನ್ನು ಹೊಡೆದರು. ಮತ್ತು ಈ ಸ್ಪರ್ಧೆಯಲ್ಲಿ ಕೂಡ ಇಲ್ಲಿ ಜಿತೇಶ್ ಶರ್ಮಾ ಅವರ ತಂಡ ಗೆಲ್ಲಿತು. ಯಾಕೆಂದರೆ ಇವರ ತಂಡದ ಆಟಗಾರ ರೊಮಾರಿಯೋ ಶೆಫರ್ಡ್ ಗ್ರೌಂಡ್ನಿಂದ ಹೊರಗಡೆ ಒಂದು ದೊಡ್ಡವಾದ ಸಿಕ್ಸ್ ಅನ್ನು ಹೊಡೆದರು. ಇವರು ತುಂಬ ದೊಡ್ಡ ದೊಡ್ಡ ಸಿಕ್ಸಸ್ಗಳನ್ನು ಹೊಡಿತಾ ಇದ್ದರು. ಹಾಗಾಗಿ ಇಲ್ಲಿ ಈ ಪಂದ್ಯದಲ್ಲಿ ಜಿತೇಶ್ ಶರ್ಮಾ ಅವರ ತಂಡ ಗೆಲ್ಲಿತು. ಸೊ ಟೋಟಲ್ ಆಗಿ ಜಿತೇಶ್ ಶರ್ಮಾ ಅವರು ಎರಡು ಈವೆಂಟ್ ಅನ್ನು ಗೆದ್ದರು. ಆದರೆ ರಜತ್ ಪಾಟಿದಾರ್ ತಂಡ ಒಂದೇ ಈವೆಂಟ್ ಅನ್ನು ಗೆದ್ದಿತು. ಸೊ ಗೈಸ್, ಈ ಸಲ ಕೂಡ R C B unbox event ತುಂಬಾನೇ ಎಂಟರ್ಟೈನಿಂಗ್ ಆಗಿ ಇತ್ತು. ಹಾಗೆಯೇ ಆರ್ ಸಿ ಬಿ ಎಲ್ಲ ಆಟಗಾರರು ತುಂಬಾನೇ ಜೋಶ್ ಮತ್ತು ಒಳ್ಳೆಯ ಫಾರ್ಮಲ್ಲಿ ಕಂಡರು. ಇನ್ನು ನಾವು ಕೆ ಕೆ ಆರ್ನ ಮುಂದೆ ಪಂದ್ಯ ನೋಡಬೇಕು, ಆರ್ ಸಿ ಬಿ ಆಟಗಾರರು ಎಷ್ಟು ಒಳ್ಳೆಯ ಕ್ರಿಕೆಟ್ ಆಡ್ತಾರಂತ. ಸೊ ಗೈಸ್, ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗೇನೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.